Welcome back to my YouTube channel Rajanikanth Kannada vlogs. Subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಈ ವಿಡಿಯೋ ಕೊನೆ ತನಕ ನೋಡಿ. ಬೆಲ್ಲ ಅತ್ಯಂತ ಆರೋಗ್ಯಕರ ಸಿಹಿ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಸಕ್ಕರೆ ಬದಲು ಬೆಲ್ಲವನ್ನು ಬಳಸಬೇಕು ಅಂತ ಡಾಕ್ಟರ್ ಕೂಡ ಸಲಹೆ ಮಾಡ್ತಾರೆ. ಬೆಲ್ಲದ ಆರೋಗ್ಯ ಪ್ರಯೋಜನಗಳೇನು? ಬೆಲ್ಲವನ್ನು ಸೇವಿಸಲು ಉತ್ತಮ ಸಮಯ ಯಾವುದು? ಶುದ್ಧ ಬೆಲ್ಲವನ್ನು ಹೇಗೆ ತಯಾರಿಸ್ತಾರೆ? ಬೆಲ್ಲದ ಶುದ್ಧತೆಯನ್ನು ಪರೀಕ್ಷಿಸೋದು ಹೇಗೆ? ಇದಿಷ್ಟು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಬೆಲ್ಲದ ಆರೋಗ್ಯ ಪ್ರಯೋಜನಗಳು. ಬೆಲ್ಲದಲ್ಲಿ ಕ್ಯಾಲ್ಶಿಯಂ, ಸತು, ಕಬ್ಬಿಣ, ಪೊಟ್ಯಾಷಿಯಂ, ರಂಜಕ, ವಿಟಮಿನ್ ಬಿ ಅಂತಹ ಪೋಷಕಾಂಶಗಳು ಹೇರಳವಾಗಿದೆ. ದೇಹವನ್ನು ಡಿಟಾಕ್ಸ್ ಮಾಡಲು ಬೆಲ್ಲ ಬೆಸ್ಟ್ ಅಂತ ಹೇಳಬಹುದಾಗಿದೆ. ಜೀರ್ಣಕ್ರಿಯೆಗೆ ಸಹಾಯಕಾರಿ ಮತ್ತು ರಕ್ತ ಪರಿಚಲನೆಗೂ ಸಹಾಯ ಮಾಡುತ್ತೆ. ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ದೇಹವನ್ನು ಬೆಚ್ಚಗಿಡಲು ಸಹಾಯ ಮಾಡುತ್ತೆ ಫ್ರೆಂಡ್ಸ್. ಬೆಲ್ಲವನ್ನು ಸೇವಿಸಲು ಉತ್ತಮ ಸಮಯ ಅಂದರೆ ಆರೋಗ್ಯ ತಜ್ಞರು ಹೇಳುವ ಪ್ರಕಾರ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಸೇವಿಸಲು ಸಲಹೆ ನೀಡ್ತಾರೆ ಫ್ರೆಂಡ್ಸ್. ಯಾಕಂದ್ರೆ ಬೆಲ್ಲವು ದೇಹದಲ್ಲಿ ಬಹಳಷ್ಟು ಶಾಖವನ್ನು ಉತ್ಪಾದಿಸುತ್ತೆ. ಬೇಸಿಗೆಯಲ್ಲಿ ಇದರ ಸೇವನೆ ಮಾಡೋದ್ರಿಂದ ಹೊಟ್ಟೆಯ ಸಮಸ್ಯೆ ಉಂಟಾಗಬಹುದು. ಆದ್ರಿಂದ ಬೇಸಿಗೆ ಟೈಮಲ್ಲಿ ಕಡಿಮೆ ಪ್ರಮಾಣ ಸೇವಿಸೋದು ಉತ್ತಮ. ಶುದ್ಧ ಬೆಲ್ಲವನ್ನ ಹೇಗೆ ತಯಾರಿಸ್ತಾರೆ ಗೊತ್ತಾ? ಬೆಲ್ಲವನ್ನು ಕಬ್ಬಿನ ರಸದ ಪಾಕದಿಂದ ತಯಾರಿಸಲಾಗುತ್ತೆ. ಕಬ್ಬಿನ ರಸವನ್ನು ಕೆಲವು ಗಂಟೆಗಳ ಕಾಲ ಕುದಿಸಿ ಅದನ್ನು ಬೆಲ್ಲದ ಅಚ್ಚುಗಳಿಗೆ ಸೇರಿಸಿ ತಣ್ಣಗಾಗಲು ಬಿಡ್ತಾರೆ. ಇದು ಗಟ್ಟಿಯಾಗಲು ತುಂಬಾ ಸಮಯವನ್ನ ತೆಗೆದುಕೊಳ್ಳುತ್ತೆ. ಬೆಲ್ಲವು ಉತ್ತಮ ಪೌಷ್ಟಿಕಾಂಶ ಹೊಂದಿರೋದ್ರಿಂದ ಬಿಳಿ ಸಕ್ಕರೆಗಿಂತ ಬೆಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಬೆಲ್ಲಕ್ಕೆ ಡಿಮ್ಯಾಂಡ್ ಹೆಚ್ಚಾದಂತೆ ಲಾಭದ ದುರಾಸೆಯಲ್ಲಿ ಕಲಬೆರಕೆ ಕೂಡ ಹೆಚ್ಚುತ್ತಿದೆ. ಕಲಬೆರಕೆ ಬೆಲ್ಲ ತಿಂದರೆ ಆರೋಗ್ಯ ಸಮಸ್ಯೆ ಆಗಬಹುದು. ಆದ್ರಿಂದ ಬೆಲ್ಲದ ಶುದ್ಧತೆಗೆ ತುಂಬ ಮುಖ್ಯ ಆಗಿರುತ್ತೆ ಫ್ರೆಂಡ್ಸ್. ಬೆಲ್ಲ ಅಸಲಿನ ನಕಲಿನ ಅಂತ ಹೇಗೆ ತಿಳ್ಕೊಳ್ಳೋದು? ಬೆಲ್ಲವನ್ನು ಕಲಬೆರಕೆ ಮಾಡಲು ರಾಸಾಯನಿಕ ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತು ಸೋಡಿಯಂ ಬೈಕಾರ್ಬೊನೇಟ್ ಅನ್ನ ಸಾಮಾನ್ಯವಾಗಿ ಬಳಸಲಾಗುತ್ತೆ. ಬೆಲ್ಲದ ತೂಕ ಹೆಚ್ಚಿಸಲು ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತು ಬೆಲ್ಲ ಹೊಳೆಯುವಂತೆ ಮಾಡಲು ಸೋಡಿಯಂ ಬೈಕಾರ್ಬೋನೇಟ್ ಅನ್ನ ಬಳಸಲಾಗುತ್ತೆ. ಇದರಿಂದಾಗಿ ಬೆಲ್ಲವು ಹಳದಿಯಾಗಿ ಕಾಣುತ್ತೆ. ಬೆಲ್ಲದ ಕಲಬೆರಕೆ ಪತ್ತೆ ಮಾಡಲು ಈ ವಿಧಾನವನ್ನು ಅಳವಡಿಸ್ಕೊಳ್ಬಹುದು. ಬೆಲ್ಲದ ತುಂಡುಗಳನ್ನು ಸ್ವಲ್ಪ ನೀರಿನಲ್ಲಿ ಹಾಕಿ ಬೆಲ್ಲವು ಕಲಬೆರಕೆ ಆಗಿದ್ರೆ ಕಲಬೆರಕೆ ಇರೋ ಪದಾರ್ಥಗಳೆಲ್ಲ ಪಾತ್ರೆ ಕೆಳಭಾಗದಲ್ಲಿ ಉಳ್ಕೊಳ್ಳುತ್ತೆ. ಬೆಲ್ಲವು ಶುದ್ಧವಾಗಿದ್ದರೆ ಅದು ಸಂಪೂರ್ಣವಾಗಿ ನೀರಿನಲ್ಲಿ ಕರಗುತ್ತೆ. ಬೆಲ್ಲದ ಶುದ್ಧತೆ ಪರೀಕ್ಷೆ ಮಾಡೋದು ಹೇಗೆ ಗೊತ್ತಾ? ನಾವು ಅಂಗಡಿಗೆ ಹೋಗಿ ಬೆಲ್ಲವನ್ನು ತಗೊಂಡು ಬರ್ತೀವಿ. ಈ ಬೆಲ್ಲ ಶುದ್ಧವಾಗಿದೆಯಾ ಇಲ್ವಾ ಅಂತ ನಾವು ಈ ರೀತಿ ಪರೀಕ್ಷೆ ಮಾಡ್ಬೋದು. ಬೆಲ್ಲದ ರುಚಿ ಉಪ್ಪುಪ್ಪಾಗಿದ್ರೆ ಖನಿಜ ಲವಣಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸೇರಿಸಿರ್ತಾರೆ ಅಂತ ಅರ್ಥ. ಜೊತೆಗೆ ಬೆಲ್ಲವನ್ನು ತಂದು ಹೆಚ್ಚು ದಿನಗಳಾಗ್ತಾ ಹೋದಂತೆ ಬೆಲ್ಲದ ರುಚಿಯು ಉಪ್ಪಿನ ರುಚಿ ಅಂತ ಆದಾಗ ಅದು ಕೂಡ ಕಲಬೆರಕೆ ಆಗಿದೆ ಅಂತಲೇ ಅರ್ಥ. ಇನ್ನು ಬೆಲ್ಲದಲ್ಲಿ ಯಾವುದೇ ರೀತಿಯ ಕಹಿ ರುಚಿ ಗಮನಿಸಿದರೆ ಬೆಲ್ಲ ಕುದಿಸುವ ಪ್ರಕ್ರಿಯೆಯಲ್ಲಿ ರಾಸಾಯನಿಕ ಪದಾರ್ಥ ಬಳಕೆ ಆಗಿದೆ ಅಂತ ಅರ್ಥ. ಬೆಲ್ಲದಲ್ಲಿ ಹರಳುಗಳ ರೀತಿ ಕಂಡರೆ ಅದಕ್ಕೆ ಸಿಹಿ ನೀಡಲು ಸಿಹಿಕಾರಕ ರಾಸಾಯನಿಕ ಬೆರಕೆ ಮಾಡಲಾಗಿದೆ ಎಂದರ್ಥ. ಬೆಲ್ಲದ ಬಣ್ಣ ಗಾಢ ಕಂದು ಬಣ್ಣವು ಶುದ್ಧತೆಯನ್ನು ನಿರ್ಧರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಒಂದು ವೇಳೆ ಬೆಲ್ಲ ಹಳದಿ ಬಣ್ಣದಲ್ಲಿದ್ದರೆ ಅದಕ್ಕೆ ಬಣ್ಣ ಬರುವ ರಾಸಾಯನಿಕ ಬಳಕೆ ಮಾಡಲಾಗಿದೆ ಎಂದರ್ಥ. ಯಾವಾಗಲೂ ಗಟ್ಟಿಯಾದ ಬೆಲ್ಲವನ್ನು ಖರೀದಿಸಬೇಕು. ಯಾಕಂದರೆ ಕಬ್ಬಿನ ರಸವನ್ನು ಕುದಿಸುವಾಗ ಯಾವುದೇ ರಾಸಾಯನಿಕ ಸೇರ್ಪಡೆ ಅದರಲ್ಲಿ ಮಾಡಿರೋದಿಲ್ಲ. ಅಂಗಡಿಗೆ ಹೋಗಿ ಬೆಲ್ಲ ತರುವಾಗ ಬಣ್ಣ ನೋಡಿ ಅದರ ಶುದ್ಧತೆ ಅಳಿಬೇಡಿ. ಯಾಕಂದರೆ ಬೆಲ್ಲ ಹೊಳೆಯೋಕೆ ಮತ್ತು ಬಣ್ಣ ಬರೋಕೆ ರಾಸಾಯನಿಕ ಪದಾರ್ಥ ಬಳಕೆ ಮಾಡಿರ್ತಾರೆ. ಆದ್ದರಿಂದ ಕಲಬೆರಕೆಯಿಂದ ದೂರ ಇರಬೇಕು. ಅವರ ಲಾಭದ ದುರಾಸೆಗೆ ನಾವು ಮೋಸ ಹೋಗಬಾರ್ದು. ಮುಂದಿನ ಸಾರಿ ನೀವು ಬೆಲ್ಲ ಖರೀದಿ ಮಾಡುವಾಗ ಎಚ್ಚರ ವಹಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಲೇಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವಂ ಶ್ರೀಕೃಷ್ಣಾರ್ಪಣ ಮಸ್ತು.